ಇಷ್ಟೊತ್ತಿಗೆ ಅಭಿಮನ್ಯುವಿನ ಮೂಳೆಗಳು ಮಣ್ಣಿನಲ್ಲಿ ಸೇರಿ ಹೋಗಿರ್ತಿದ್ದು. ಆದರೆ ಕರಡಿ ಕಾರ್ಯಾಚರಣೆನ ಅಭಿಮನ್ಯು ಮಾಡಿದ್ದು ಅದೊಂದು ಮಹಾನ್ ಸಾಹಸ. ಆದರೆ ಈಗ ಮನೆ ಮಾತಾಗಿರುವ ಅಭಿಮನ್ಯು ಹಿಂದೆ ಒಂದಾನ ಕಾಲದಲ್ಲಿ ಒಬ್ಬ ಕೊಡಗಿನ ಧೀರ, ಕೊಡಗಿನ ಏನು ನಾನು ಅವ್ರನ್ನ ಭೀಷ್ಮ ಅಂತ ಕರೆಯೋದು. ಹೇಗೆ ಮಹಾಭಾರತದಲ್ಲಿ ಭೀಷ್ಮ ಇದ್ದ ಇದ್ದರು, ಅದೇ ರೀತಿ ಆನೆಯ ಹಿಡಿಯ ಒಂದು ಕಾರ್ಯಕ್ರಮದಲ್ಲಿ ಆನೆಗಳನ್ನ ಪಳಗಿಸೋದ್ರಲ್ಲಿ, ಆನೆಗಳ ಯೋಗಕ್ಷೇಮ ನೋಡೋದ್ರಲ್ಲಿ, ಆನೆಗಳಿಗೆ ಡಾಟ್ ಮಾಡೋದ್ರಿಂದ ಹಿಡಿದು ಆನೆಗಳನ್ನ ಹೊರ ರಾಜ್ಯಗಳಲ್ಲೂ ಹೋಗಿ ಅಲ್ಲಿ ಆನೆಗಳನ್ನ ರಾತ್ರಿ ರಾತ್ರಿ ನಾಲ್ಕೈದು ಆನೆಗಳನ್ನು ವೀರಾವೇಶದಿಂದ ನುಗ್ಗಿ ಹೊಡೆದಂಥ ಒಬ್ಬ ಧೀರ ಅಂದರೆ, ಒಬ್ಬ ಜೆಂಟ್ಲ್ಮ್ಯಾನ್ ಅಂದರೆ ಅದು ಕೊಡಗಿನ ನಮ್ಮ ಚೆಟ್ಟಿಯಪ್ಪ ಡಾಕ್ಟ್ರು. ಈ ಚೆಟ್ಟಿಯಪ್ಪ ಡಾಕ್ಟ್ರು ಅವತ್ತೊಂದು ದಿವಸ ಒಂದು ನಿರ್ಧಾರ ತಗನ್ಲಿಲ್ಲ ಅಂದರೆ ಯಾವ ಆನೆನೂ ಹಿಡಿಯೋಕ್ಕೂ ಆಗ್ತಿರ್ಲಿಲ್ಲ. ಅಷ್ಟೇ ಅಲ್ಲ, ದೇವಿಯ ಆ ನಾಡದೇವತೆನ ಹೆಗಲ ಮೇಲೆ ಹೊರಕ್ಕೆ ಒಬ್ಬ ವೀರಾದಿ ಒಬ್ಬ ಶಕ್ತಿಶಾಲಿ ಆನೆನೂ ಇರ್ತಿರ್ಲಿಲ್ಲ. ಇಷ್ಟೊತ್ತಿಗೆ ಅಭಿಮನ್ಯುವಿನ ಮೂಳೆಗಳು ಮಣ್ಣಿನಲ್ಲಿ ಸೇರಿ ಹೋಗಿರ್ತಿದ್ದು. ಅದೇನು ಅಂದರೆ, ಸಾವಿರದ ಒಂಬೈನೂರ ಎಂಬತ್ತು, ಎಂಬತ್ತೆರಡು, ಎಂಬತ್ತ್ಮೂರು ಸಮಯ, ಬಹುಶಃ ಎಂಬತ್ತನೇ ಇಸ್ವಿ ಅಂತ ಕಾಣ್ತದೆ. ಆ ಕಾಲದಲ್ಲಿ ಕುಶಾಲನಗರದಿಂದ ಆರಿಸಿ ಹೋದ, ಈ ಭಾಗದಿಂದ ಆರಿಸಿ ಹೋದ ಗುಂಡೂರಾವ್ರವರ ಸರ್ಕಾರ ಇತ್ತು. ಗುಂಡೂರಾವ್ ಆ ಎಲೆಕ್ಷನ್ನಲ್ಲಿ ಸೋತು ಹೋಗ್ತಾರೆ. ಕೊಡಗಿ ಸೋಮವಾರಪೇಟೆಯಿಂದ ಜಿ ಬಿ ಜಿ ಅಂತ ಒಬ್ಬ ಕಾಫಿ ಪ್ಲಾಂಟರ್ ಒಬ್ಬರು ಒಂದು ಜನತಾದಳದಂತ ಗೆದ್ದು ಬರ್ತಾರೆ. ಅಲ್ಲಿ ಜೈಬೇರಿ ಹಾರಿಸ್ತದೆ ಜನತಾದಳ, ಇಲ್ಲ ಬಹುಶಃ ಜನತಾ ಪಕ್ಷ ಇರ್ಬೇಕು ಅವಾಗ, ಹೇಗಿಲ್ಲ ಓದ್ತಾರೆ ರೈತ ಅನ್ನಿಸ್ತದೆ. ಆಮೇಲೆ ದಳ ಆಗಿದ್ದು ಅಂತ ಕಾಣ್ತದೆ. ಇರಲಿ, ರಾಮಕೃಷ್ಣ ಹೆಗಡೆ ಅವರದ್ದು ಸರ್ಕಾರ ಬರ್ತದೆ. ರಾಮಕೃಷ್ಣ ಹೆಗಡೆ ಸರ್ಕಾರದಲ್ಲಿ ಜಿ ಬಿ ಜಿ ಅನ್ನ ಸೋಮವಾರಪೇಟೆಯಿಂದ ಗೆದ್ದ ಒಬ್ಬ ಜನತಾ ಪಕ್ಷದ ಅಭ್ಯರ್ಥಿಯನ್ನು ಫಾರೆಸ್ಟ್ ಮಿನಿಸ್ಟರ್ ಮಾಡ್ತಾರೆ. ಚೆಟ್ಟಿಯಪ್ಪನವರು ಆ ಕಾಲದಲ್ಲಿ ಇಲ್ಲೇ ದುಬಾರೆ ಈ ಭಾಗದಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ, ಭಾರಿ ಫೇಮಸ್ಸು ಆಗಿರ್ತಾರೆ, ಮುಂದಾಲೋಚನೆ ಮಾಡೋ ಒಬ್ಬ ಧೀಮಂತ ವ್ಯಕ್ತಿ ಆಗಿರ್ತಾರೆ. ಅವರು ಇಡೀ ಸಂಸಾರನೆಲ್ಲ ಸಂಸಾರದ ಬಗ್ಗೆ ಅಷ್ಟು ಗಮನ ಕೊಡ್ದಲೆ ಪೂರ್ತಿ ಆನೆ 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 ಅಂತ ಆನೆ ಒಳಗೆ ಮುಳುಗಿ ಹೋಗಿರ್ತಾರೆ. ಅದೇ ಸಮಯದಲ್ಲಿ ಫಾರೆಸ್ಟ್ ಮಿನಿಸ್ಟರ್ ಆದಾಗ ಜಿ ವಿ ಜಿಯವರ ಸಂಬಂಧಿಕರು ಇಲ್ಲ ಜಿ ವಿ ಜಿಯನ ಫ್ರೆಂಡು ಯಾರೋ ಒಬ್ಬ ಇಬ್ರಾಹಿಂ ಅಂತ ಒಬ್ಬ ಟಿಂಬರ್ ಮರ್ಚೆಂಟು. ಆ ಟಿಂಬರ್ ಮರ್ಚೆಂಟುಗೆ ಆ ಟಿಂಬರ್ ಮರ್ಚೆಂಟಿಗೆ ಅಭಿಮನ್ಯು ಮೇಲೆ ಕಣ್ಣು ಬೀಳ್ತದೆ. ಲಾಸ್ಟಿಗೆ ಫಾರೆಸ್ಟ್ ಮಿನಿಸ್ಟ್ರಿಗೆ ಅವ್ರದ್ದೇ ಒಂದು ಒಳ ಒಪ್ಪಂದ, ಕೆಲವು ಹಿತಾಸಕ್ತಿಗಳೆಲ್ಲ ಮಾ ಏನೇನೋ ಮಾಡಿ ಏನೇನೋ ನಡೆಯುತ್ತಲ್ಲ ಹಾಗೆ ಮಾಡಿ ಅಭಿಮನ್ಯುನ ಆ ವ್ಯಕ್ತಿಗೆ ಟಿಂಬರ್ ಎಳೆಯೋಕ್ಕೆ ಅಂತ ಮಾರಾಟ ಮಾಡೋಕ್ಕೆ ಹೊರಡ್ತಾರೆ. ಇನ್ನೇನು ಆರ್ಡ್ರು ಬಂದೇ ಆಯಿತು, ಅಭಿಮನ್ಯುವನ್ನು ಸೇಲ್ ಮಾಡೋದು, ಆನೆಗಳು ಸಾಕು, ಇಲ್ಲಿ ಇರೋ ಆನೆಗಳು ಜಾಸ್ತಿ ಆಗಿದ್ದಾವೆ, ಹಾಗಾಗಿ ನಮ್ಮ ಸರ್ಕಾರದಿಂದ ಆನೆನ ಅಭಿಮನ್ಯನೇ ಸೇಲ್ ಮಾಡ್ಬೇಕು ಅಂತ. ಯಾಕೆ ಅಭಿಮನ್ಯು ಮೇಲೆ ಕಣ್ಣು ಬಿದ್ದಿರ್ತದೆ. ಅಭಿಮನ್ಯು ಆವಾಗ ಗುಂಡು ಗುಂಡಾಗಿದ್ದ, ಒಳ್ಳೆ ಹೆಲ್ತಿ ಹೆಲ್ದಿ ಆಗಿದ್ದ, ಆಮೇಲೆ ಚುರುಕಾಗಿದ್ದ, ಅದು ಟಿಂಬರ್ ಎಳೆಯೋಕ್ಕೆ ಭಾರಿ ಸೂಕ್ತ ಅನಿಸಿರ್ಬೋದು. ಇದು ಚಟ್ಟಿಯಪ್ಪ ಡಾಕ್ಟ್ರಿಗೆ ಕಿವಿಗೆ ಬೀಳ್ತದೆ. ಚಟ್ಟಿಯಪ್ಪ ಡಾಕ್ಟ್ರಿಗೆ ಒಂದೇ ಸತಿ ಆಕಾಶದ ತಲೆ ಮೇಲೆ ಬಿದ್ದಂಗೆ ಆಗ್ತದೆ. ಯಾಕೆಂದರೆ ಅದನ್ನ ಬೆಳೆಸಿ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಅದನ್ನ ಜೊತೆನೇ ಕೂರ್ಸ್ಕೊಂಡು ಮಲಗಿಸ್ಕೊಂಡು ಬೆಳೆಸ್ಕೊಂಡು ಬಂದ ಚಟ್ಟಿಯಪ್ಪನವರು ಸಿಡ್ಲು ಹೊಡೆದಂಗೆ ಆಗ್ತದೆ. ಒಂದೇ ಮಾತು ಅವಸರದಲ್ಲಿ ಬರ್ತಾರೆ. ಅವಾಗ ಸಣ್ಣಪ್ಪ ಅಂತ ಕಾಣ್ತದೆ. ಸಣ್ಣಪ್ಪ, ಅಭಿಮನ್ಯನು ಬಿಟ್ಟು ಓಡಿಸು, ನನ್ನ ಹತ್ರ ಏನೂ ಕೇಳಬೇಡ, ಈಗಿಂದ ಈಗ ಅವನಿಗೇನೋ ಗೊತ್ತಾಗಿರ್ತದೆ, ಏನೋ ಒಂದು ಸ್ವಲ್ಪ ಏನೋ ಇರ್ಬೋದು, ಇದು ಹಿಂದೆ ಏನೋ ಇದೆ ಅಂತ ತಡ ಮಾಡ್ದಲ್ಲಿ ತಾಂದೋಗಿ ಕಾಡಿಗೆ ಓಡಿಸಿ ಬರ್ತಾರೆ. ಅಷ್ಟೊತ್ತಿಗೆ ಬರ್ತಾರೆ ಆ ಟಿಂಬರ್ ಮರ್ಚೆಂಟ್ ಕಡೆಯವರು ಬರ್ತಾರೆ, ಅವನ ಚೇಲಗಳು ಎಲ್ಲ ಎಲ್ಲಿದೆ ಎಲ್ಲಿದೆ ಆನೆ ಎಲ್ಲಿದೆ ಅಂತ. ಆನೆ ಇಲ್ಲ, ಎಲ್ಲೋಯ್ತು ಆನೆ? ಆನೆ ಕಾಡಿಗೆ ಹೋಗಿದ್ದು ವಾಪಸ್ ಬಂದಿಲ್ಲ ಅಂತ. ಎಲ್ಲಿ ಕಾಡಲ್ಲಿದೆ, ಎಲ್ಲಿ ಎಲ್ಲಿ ಅಂತ ಎಲ್ಲ ಹುಡುಕ್ತಾರೆ ಹುಡುಕ್ತಾರೆ. ಅಭಿಮನ್ಯು ಹೋಗಿ ಯಾವುದೋ ಒಂದು ಗುಂಪಿಗೆ ಸೇರ್ಕೊಂತಾನೆ. ಒಂದೇ ಅವನಿಗೊಂದು ಹೊಸ ಜೀವನ, ಅವನ ಗುಂಪಲ್ಲಿ ಬೆಳೆದನೇ ಅಲ್ಲ. ನಾಲ್ಕು ಐದು ವರ್ಷದ ಮಕ್ಕಳಿಗೆ ಕ್ರಮೇಣ ಅವರ ತಂದೆ ತಾಯಿಗಳ ಜ್ಞಾನ ಅದು ಇದು ಹೆಂಗೆ ಹೋಗಿರ್ತದೆ, ಹಾಗೆ ದೊಡ್ಡದಾದ ಮೇಲೆ ಅದಕ್ಕೂ ಹೋಗಿರ್ತದೆ. ಆದರೆ ಹೊಸ ಅನುಭವ, ಅದರದ್ದೇ ಒಂದು ಗುಂಪು, ಅದ್ರ ಜೊತೆ ಅದು ಅವನು ಕಾಡಲ್ಲೇ ಸೇರ್ಕೊಬಿಡ್ತಾನೆ. ನಮಗೆ ಗೊತ್ತಿಲ್ಲ ಆನೆ ಸಿಗ್ತಾ ಇಲ್ಲ ಅಂತ, ಎಲ್ಲಿದೆ ಹುಡುಕಿ ಹುಡುಕಿ ಅಂತ. ಆನೆ ದಕ್ಷಿಣ ದಿಕ್ಕಲ್ಲಿದ್ದರೆ ಇವರು ಉತ್ತರ ದಿಕ್ಕಲ್ಲಿ ಹೋಗಿ ಹುಡುಕಿರು. ಯಾಕೆಂದರೆ abimanyu ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಅದಕ್ಕೆ ಬಿದ್ದನು. ಆ ಹೆಬ್ ನಾಗರಹೊಳೆ ಕಾಡು ಒಂದೊಂದು ಭಾಗಕ್ಕೆ ಒಂದೊಂದು ಹೆಸರು ಇದ್ರೂ ಅದು ಪೂರ್ತಿ ಆ ಕಾಡಿಗೆ ನಾಗರಹೊಳೆ ಅಂತ. ಸಾವಿರಾರು ಎಕರೆ ಇರೋ ಆ ಕಾಡಲ್ಲಿ ಅಭಿಮನ್ಯುನ ಹುಡ್ಕೋದು ಅಷ್ಟು ಸುಲಭನೂ ಇರಲಿಲ್ಲ. ಆದರೂ ನಾವೇ ಅಭಿಮನ್ಯುನ ತಂದೋಗಿ ಬಿಟ್ಟದನ್ನ ನಾವೇ ಹುಡುಕಿ ಅಂದಾಗ ಅಭಿಮನ್ಯು ದಕ್ಷಿಣ ದಿಕ್ಕಲ್ಲಿ ಇದ್ದರೆ ಇವರು ಉತ್ತರ ದಿಕ್ಕಲ್ಲಿ ಹೋಗಿ ಹುಡುಕಿರು, ಇಲ್ಲ ಸಿಕ್ಕಲಿಲ್ಲ ಸಿಕ್ಕಲಿಲ್ಲ ಅಂತ. ಕ್ರಮೇಣ ಎರಡು ಮೂರು ತಿಂಗಳಾದಮೇಲೆ ಆ ಆದೇಶ ವಾಪಸ್ ಹೋದ್ಮೇಲೆ ಆಮೇಲೆ ಹೋಗಿ ಹುಡ್ಕ್ಯಂಡು ಹೋಗ್ತಾರೆ. ಹುಡ್ಕ್ಯಂಡು ಹೋದಾಗ ಅಭಿಮನ್ಯು ಸಿಗ್ತಾನೆ. ಆದರೆ ಅಭಿಮನ್ಯು ಇಡೀ ಮೈ ತುಂಬ ಎಲ್ಲ ಮಣ್ಣು ಹಾಕ್ಯಂದು ಅವನು ಪೂರ ಕಾಡಾನೆ ಆದಂಗೆ ಆಗಿರ್ತಾನೆ. ಸಣ್ಣಪ್ಪ ಎಲ್ಲ ಹೋದ ಕೂಡಲೇ ಸೀದಾ ಅವ್ರು ನೋಡಿ ವಾಪಸ್ ಬರ್ತಾನೆ. ತನ್ನ ಬಂಧು ಬಳಗಗಳನ್ನೆಲ್ಲ ಬಿಟ್ಟು ಮತ್ತೆ ವಾಪಸ್ ಬರ್ತಾನೆ. ಅವತ್ತೆಲ್ಲಾರ ಆ ನಿರ್ಧಾರ ತಗನ್ಲಿಲ್ಲ ಅಂದರೆ ಅಭಿಮನ್ಯು ಯಾವುದೋ ಯಾವೊಂದೋ ಮನೆ ಟಿಂಬರ್ ಎಳೆದು ಯಾವನ ಕೊಟ್ಟ ಅರ್ಧಂಬರ್ಧ ಆಹಾರ ತಿಂದು ಕಷ್ಟದಲ್ಲಿ ಜೀವನ ಕಳೆದು ಇಷ್ಟೊತ್ತಿಗೆ ಮಣ್ಣಲ್ಲಿ ಮಣ್ಣಾಗಿ ಹೋಗಿರ್ತಿದ್ದ. ಮೊದಲು ನಾವು ಅಭಿಮನ್ಯು ಅಭಿಮಾನಿಗಳು, ಅಭಿಮನ್ಯುನ ಯಾರ್ಯಾರು ಬಳಸ್ಕೊಂತ ಇದ್ದಾರೆ, ಸರ್ಕಾರನೂ ಅಷ್ಟೇ, ಎಲ್ಲರೂ ಅಷ್ಟೇ, ಚೆಟ್ಟಿಯಪ್ಪನವ್ರನ್ನ ಮೊದಲು ಸ್ಮರಣೆ ಮಾಡ್ಕೋಬೇಕು. ಈಗ ನೀವು ಇದಕ್ಕೆ ಸಂಬಂಧಪಟ್ಟ ಅರಣ್ಯಾಧಿಕಾರಿಗಳು, ನೀವು ಅಭಿಮನ್ಯುನ ಎದುರು ನಿಂತ್ಕೊಂಡು, ನಾನು ಇವತ್ತು ನೋಡ್ತಾ ಇದ್ದೆ, ಇಡೀ ಕರ್ನಾಟಕನೇ ಅಭಿಮನ್ಯು ಕಡೆ ನೋಡ್ತದೆ. ಅಭಿಮನ್ಯು ನಾಡ ದೇವತೆ ಚಾಮುಂಡಿ ಬಿಟ್ಟರೆ ಎರಡನೇ ಸ್ಥಾನದಲ್ಲಿ ಅಭಿಮನ್ಯು ನಮ್ಮ ಜನಗಳಿಗೆ. ನಾನು ಇವತ್ತೆಲ್ಲ ಗಮನಿಸ್ತಾ ಇದ್ದೆ, ಸಣ್ಣ ಮಕ್ಕಳು. ನಾನು ಇವತ್ತು ಮೈಸೂರು ಅರಮನೆ ಹತ್ರ ಹೋಗಿ ಬೆಳಗ್ಗೆ ಆನೆಗಳ ತಾಲೀಮೆಲ್ಲ ನಡೀತಾ ಇರ್ಬೇಕಾದ್ರೆ ನಾನು ಅಭಿಮನ್ಯು ನಮ್ಮ ಎದುರೇ ನಡ್ಕೊಂಡು ಹೋದೆ. ಇವತ್ತು ಅಭಿಮನ್ಯು ನನ್ನನ್ನು ನೋಡ್ತು, ಒಂದ್ಸತಿ ಸೊಂಡ್ಲಿಂಗಂತೂ ನನ್ನ ಕಡೆಗೆ. ಯಾಕೆಂದರೆ ಅದು ಹದಿನೈದು ಇಪ್ಪತ್ತು ವರ್ಷದ ನಮ್ಮದು ಅಭಿಮನ್ಯುನ ಒಂದು ಸಂಬಂಧ ಇರಲಿ. ಅಲ್ಲಿ ಇವತ್ತು ಆ ಚಿಕ್ಕ ಚಿಕ್ಕ ಐದು ವರ್ಷದ ಮಕ್ಕಳಿಂದ ಹಿಡಿದು ಅರವತ್ತು ಎಪ್ಪತ್ತು ವರ್ಷದವರೆಲ್ಲ ಅಭಿಮನ್ಯು ಬಂದ ಕೂಡಲೇ ಎಲ್ಲರೂ ಕೈ ಮುಗಿತಾ ಇದ್ರು. ಅಭಿಮನ್ಯು ಒಂದ್ಸತಿ ಹಿಂಗೆಲ್ಲರನ್ನು ನೋಡ್ಕೊಂಡು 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 ಹೋಗ್ತಾ ಇದ್ದ. ಅದೇನಾರ ಇದ್ದರೆ ನೀವೇನಾರ ಅಭಿಮನ್ಯುನ ಸ್ಮ ಅಭಿಮಾನಿಗಳಾಗಿದ್ದರೆ, ಇಲ್ಲ ಅಭಿಮನ್ಯುಯಿಂದಲೇ ದಸರಾ ಹೆಚ್ಚು ಕಡಿಮೆ, ಅಭಿಮನ್ಯುಯಿಂದಲೇ ಇಷ್ಟೆಲ್ಲ ಈ ತರಲೆ ಪರ್ಲೆ ಈ ರೌಡಿ ಆನೆಗಳನ್ನೆಲ್ಲ ಹಿಡಿದಿರೋದು ಅಭಿಮನ್ಯಿಂದಲೇ. ಈಗ ಏನಾರ ಸ್ವಲ್ಪ ರೌಡಿಗಳ ಆನೆಗಳು ಇದ್ದ, ಇಲ್ಲ ಆ ನರಂತಕ ಆನೆಗಳು ಇದ್ದ ಜಾಗದಲ್ಲಿ ಜನಗಳು ನೆಮ್ಮದಿಯಿಂದ ಬದುಕ್ತಿದ್ದೀವಿ ಅಂದರೆ ಅದು ಅಭಿಮನ್ಯುನಿಂದ. ಅವರೆಲ್ಲ ನೀವು ಅಭಿಮನ್ಯುನ ಸ್ಮರಣೆ ಮಾಡ್ಕೊಂಡಾಗ, ನೆನಪಿಸ್ಕೊಂಡಾಗ ಅದ್ರ ಜೊತೆನೇ ನೀವು ನಮ್ಮ ಚೆಟ್ಟಿಯಪ್ಪ ಡಾಕ್ಟ್ರನ್ನು ನೀವು ನೆನಪಿಸ್ಕೋಬೇಕು. ಅವತ್ತು ಚೆಟ್ಟಿಯಪ್ಪ ಒಂದು ನಿರ್ಧಾರ ಇಡೀ ಸರ್ಕಾರ, ಇಡೀ ಅರಣ್ಯ ಮಂತ್ರಿ, ಇಡೀ ಸರ್ಕಾರ ಇವರು ನಮ್ಮ ಪಶ್ಚಿಮ ಘಟ್ಟದ ಯಾ- ಯಾವುದೇ ರೆಕಾರ್ಡ್ ಗಿಕಾರ್ಡ್ ಏನು ಇಲ್ದಲೆ ಮರ ಕಡಿದು ಸಾಗಿಸಿದ್ರು. ಅಂಥ ಒಂದು ಮಾಫಿಯಾ ಟೀಮು, ಟಿಂಬರ್ ಮಾಫಿಯಾ, ಒಬ್ಬ ಹೋ ಒಬ್ಬ ಫಾರೆಸ್ಟ್ ಮಿನಿಸ್ಟರ್ನೇ ವಿರುದ್ಧ ಹಾಕ್ಯಂದು ಅವರು ಅವತ್ತು ಅಭಿಮನ್ಯುನ ಉಳಿಸಿರು. ಆದರೆ ಅಭಿಮನ್ಯು ಅಭಿಮನ್ಯುನೇ. ಹಿಂದೆ ಒಂದು.